ನಾವೀಗ ಹೋಗಿದ್ದೀವಿ ದಾಂಡೇಲಿ ಗ್ರೀನ್ ಲ್ಯಾಂಡ್ ರೆಸಾರ್ಟಲ್ಲಿ. ಬರೋದು ಬೀಳೋದು ಅಷ್ಟೇ ಇರೋದಿಲ್ಲ ಬಾಕಿ.
ಸ್ವಲ್ಪ ಮುಡಿ ವಿಡಿಯೋ ಕಾಲ್ ಮಾಡ್ತಾಳೆ, ಕರೆಕ್ಟಾಗಿ ವಿಡಿಯೋ ಕಾಲ್.
ನನಗೆ ಎಷ್ಟು
ತಿಂಡಿ ದೋಸೆ.
Night show full DJ.
Finally Dandeli ಬಂದೇವಿ. ನಮ್ಮ ಹುಡ್ರು ಆಲ್ರೆಡಿ ಗಾಡಿ ಪಚ್ಕೊಂಡಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರ.
ಫುಲ್ ಹಬ್ಬ. ಏನು ನಿದ್ದೆನೇ ಮಾಡಿಲ್ಲ ಪಾಪ ರಾತ್ರಿ ಬರ್ತಂಗ. ಒಂದು ನಾಲ್ಕು ಜನ ಅಲ್ಲಿ ಒಳಗಡೆ ಏನೋ ರೂಮ್ ಬುಕ್ಕಿಂಗ್ ಹೋಗ್ಯಾರೆ. ಇಲ್ಲಂತೂ ನಾಯಿದೆ ಹಬ್ಬ ಅವನು. ಬಾಪಿ ಬಾ, ನಿಮ್ಮ ದಾಂಡೇಲಿ ಫುಲ್ ನಿಮ್ದಲ್ಲ ಹವಾ.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ.
ನಾವೀಗ ಹೋಗಿದ್ದೀವಿ ದಾಂಡೇಲಿ ಗ್ರೀನ್ ಲ್ಯಾಂಡ್ ರೆಸಾರ್ಟಲ್ಲಿ.
ಆಯ್ತು, ಆಮೇಲೆ?
ಇವಾಗ ಬಂದು ಸ್ಟೇ ಆಗೋಣ ಅಂತ ಇಲ್ಲಿ ಬಂದೀವಿ. ನಮ್ಮ ಗಾಡಿ ಇಲ್ಲಿ ಲ್ಯಾಂಡ್ ಆಗಿದೆ ಇದೆ. ಇವಾಗ ಇನ್ನೂ ಹೋಗ್ಬೇಕು. ಗಾಡೀಲಿ ಸ್ಟೇ ಮಾಡಿದೆ. ಆಮೇಲೆ ರೂಮ್ ಫಿಕ್ಸ್ ಮಾಡ್ಕೊಂಡು ಹೊಂಟ್ವಿ. ಬುದ್ಧ ಫೈನಲಿ ರೂಮಿಗೆ ಹೊಂಟ್ವಿ. ಹಾಂ, ಸ್ವಿಮ್ಮಿಂಗ್ ಪೂಲ್ ಅಂತೂ ಬಂತು. ಇನ್ನೇನು ಬರೋದು ಬೀಳೋದು ಅಷ್ಟೇ ಇರೋದಿಲ್ಲ ಬಾಕಿ. ನೋಡ್ರಿ, ವಿಡಿಯೋ ಕಾಲ ಮಾತಾಡ್ತಾ ಇದ್ದಾನೆ ಪಾಪ.
ನೀ ಯಾವನು ಕೇಳಕ್ಕೆ?
ಹೇಯ್, ಮಗ ತೋರ್ಸಪ್ಪ.
ಈ ಸುರಸುಂದರಾಂಗನಿಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಹೇಯ್, ಜಾಲಿ ಜಾಲಿ ಬರ್ರ.
ಸ್ವಲ್ಪ ಮುಡಿ ವಿಡಿಯೋ ಕಾಲ್ ಮಾಡ್ತಾಳೆ, ಕರೆಕ್ಟಾಗಿ ವಿಡಿಯೋ ಕಾಲ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಏಯ್ ನೋಡಿ ಹೆಂಗಿದೆ ಸ್ವಿಮ್ಮಿಂಗ್ ಪೂಲ್. ರೂಮ್ ಹಿಂಗಿದೆ ನೋಡ್ರಿ. ಗ್ರೀನ್ ಲ್ಯಾಂಡ್ ರೂಮ್ ಈ ಥರ ಇದ್ದಾವೆ. ಬುಕ್ ಮಾಡ್ಕೋಬೋದು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಅತಿ ಕಡಿಮೆ ಪ್ರೈಸ್ 1000 ರೂಪಾಯಲ್ಲಿ ಸಿಕ್ಕಿರೋದು ಇದು ಗ್ರೀನ್ ಲ್ಯಾಂಡ್. ಇವಾಗ ಫ್ರೆಶ್ ಮಾಡ್ತವ್ರೆ. TV, bed ನೋಡೋಕ್ಕೆ ಹೆಂಗಿದೆ ನೋಡ್ರಿ ಗ್ಲಾಸು. ವಾಶ್ರೂಮ್ ಮಾತ್ರ ಸಖತ್ತಿದೆ ಮಾತ್ರ. ವಾಶ್ರೂಮ್ ಕ್ಲೀನೆಸ್ ಮಾತ್ರ ಸಖತ್ ಮೇಂಟೈನ್ ಮಾಡ್ಯಾರೆ. ನೋಡ್ಬೋದು, ಯಾರು ಬರೋದಿದ್ರೆ ಬರ್ಬೋದು. ಒಳ್ಳೆ ಪ್ಲೇಸ್ ಮಾತ್ರ. ನಮ್ಮ ಊಟ ಆಗಲೇ ಪಾಚ್ಕಂತ ಅದಾರ ಗುರು ಇವಾಗಲೇ. ಏಯ್, ಇಷ್ಟೆಲ್ಲ ಯಾಕ ಮಕ್ಕನದ? ಇನ್ನು ಅಡ್ಡಾಡ್ಬೇಕು, ಬೀಳ್ಬೇಕು, ಇನ್ನು ಭಾಳ ಆಯ್ತಲ್ಲೇ. ನಗ ಎದ್ದೇಳ.
ಇವಾಗ ರೆಡಿಯಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗಿ ಈಜಾಡೋದು ಅಷ್ಟೇ ಬಾಕಿ ಇರೋದು ಇವಾಗ. ಸುಧಾ, ಇನ್ನೂ ಟೈಮ್ ಐತೆ, ಇದ್ದಾಳ ಹೇಳ. ಫೈನಲಿ ಸ್ವಿಮ್ಮಿಂಗ್ ಪೂಲಿಗೆ ಹೊಂಟು ಅಷ್ಟ್ರು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಸ್ವಿಮ್ಮಿಂಗ್ ಪೂಲಿಗೆ ಹೊಂಟೇವಿ ಇವಾಗ. ಗಾಯ್ಸ್, ಫೈನಲಿ ಹೊಂಟ್ವಿ ಸ್ವಿಮ್ಮಿಂಗ್ ಪೂಲಿಗೆ. ಹಾರ ಅಷ್ಟೇ ಬಾಕಿ ಇರೋದು ಇವಾಗ. ಅಲೇ ಅಣ್ಣ ಹಾರ್ತಾವ್ರ ಗುರು ಇಲ್ಲ ಎಲ್ರು. ನಮ್ಮ ಫಸ್ಟ್ ಪುಣ್ಯಾತ್ಮ ವಾ ಹಿಡಿ.
ಲೇ, ನನ್ನೊಂದು ಮಾಡ್ರಲೇ, ತಗೊಳ್ಳಲೆ ಲೇ, ಹಿಡ್ಕೊ ಬರ.
ದೇವರ.
ಮಾತೇ ಇಲ್ಲ.
ಗಾಯ್ಸ್, ಫುಲ್ ಜಾಲಿ ಜಾಲಿ, ಎಲ್ಲರೂ ಜಾಲಿ ಜಾಲಿ ಮಾಡಿ. ಅಲ್ಲ, ಅನಾಥ ಸೇವಾ, ಏಯ್, ಅನಾಥ. ಗಾಯ್ಸ್, ಫೈನಲಿ ಎಲ್ಲ ಸ್ವಿಮ್ಮಿಂಗ್ ಮುಗೀತು, ಇವಾಗ ಹೋಗ್ತಾ ಇದಾವೆ ಎಲ್ರು. ಗಾಯ್ಸ್ ಗೈಸ್, ಮುಗೀತು ಎಲ್ಲದು. ನಮ್ಮ ಅಣ್ಣಾರು ಇಲ್ಲೇ ಕುಂತಾಡ್ರಿ.
ಸಿಕ್ಕಾಕೇದು ಸಿಕ್ಕಾಡ್ಸ್ಕೊಂಡು ಸಾಕು.
ಗಾಯ್ಸ್, ಫೈನಲಿ ಎಲ್ಲ ಮುಗೀತು, ಸ್ನಾನ ಮುಗೀತು. ಇವಾಗ ಏನಾದ್ರು ಶಿಸ್ತ ಹೋಗೋದು, ಊಟ ಮಾಡೋದು, ಮಲಗೋದು, ತಾಸು ಎಕ್ಸಿಬಿಷನ್ಗೆ ಹೋಗೋದು ಅಷ್ಟೇ.
ಅಷ್ಟೇ.
ನಾನು ಅಷ್ಟೇ.
A few moments later.
Breakfast ತಿಂಡಿ, ಇದು ದೋಸೆ, ಶಿರಾ, ನೆಕ್ಸ್ಟ್ ಒನ್ ಇದು ಅವಲಕ್ಕಿ, ಅದಕ್ಕೆ ಏನಾರ ದಾಲು, ಅದು ಮೊಸರನ್ನ, ಚಟ್ನಿ, ಆಮೇಲೆ ಇದು ಜಾಮು, ಬನ್ನು.
ಬರೀ ಇಂಥದೇ.
ಎಲ್ಲ ಅನ್ಲಿಮಿಟೆಡ್, ಎಷ್ಟರ ಹಾಕೋಬೋದು, ನಮ್ಗೆ ಬೇಕಾದಷ್ಟು ನಾವು ಹಾಕ್ಕೊಂಡಿದ್ದೀವಿ. ಈ ಹೊರ್ತುಂಬ ತಿನ್ರೈ. ಹಾಂ, ನೈಟ್ ಡಿನ್ನರಿಗೆ ಮತ್ತೆ ನಾನ್ ವೆಜ್ ಇರುತ್ತೆ, ಚಿಕನ್ನು. ನೆಕ್ಸ್ಟ್ ಕೇರಮ್ ಬೋರ್ಡ್ ಇರುತ್ತೆ, ಆಲ್ಮೋಸ್ಟ್ ಇಲ್ಲೇ ಕೂತ್ಕೊಂಡು ಆಟ ಆಡ್ಬೋದು. ಕೇರಮ್ಮು, ಊಟದ ಹಾಲೆಲ್ಲ ಕೇರಮ್ ಇರುತ್ತೆ.
ರೆಡ್ ಇದು ಐತದ.
ಏಯ್ ಬೆಳ್ಳಿದಲ್ಲ ಇದು.
ಜೈ ಜೈ ಭಾರತ ಜನ.
ಲ್ಯಾಂಡಲ್ಲಿರೋ ಮತ್ತೆ ಡಿನ್ನರ್ಗೆ ಏನೇನಿರುತ್ತೆ ನೋಡ್ರಿ, ಅನ್ಲಿಮಿಟೆಡ್. ಉಪ್ಪಿನಕಾಯಿ, ಸ್ವೀಟು, ಆಮೇಲೆ ಅನ್ಲಿಮಿಟೆಡ್ ಡ್ರೈ ಐಟಮ್ಸ್ ಎಲ್ಲ ಅದು ಇರುತ್ತೆ. ಚಪಾತಿ ಅನ್ಲಿಮಿಟೆಡು, 3 ಟೈಪ್ ಪಲ್ಯ ಇರುತ್ತೆ. ಈ ಟೈಪು ನೋಡ್ಬೋದು, ಕಾಳಿನ ಪಲ್ಯ. ನೆಕ್ಸ್ಟ್ ಬಂದು ಹಪ್ಪಳ, ಗೀ ರೈಸು, ರೈಸು, ಸಾಂಬಾರು, ಮತ್ತು ಸ್ವೀಟ್ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪನ್ನೀರ್ ಮಸಾಲೆ ಇರುತ್ತೆ. ಇದು ಹುಳಿ, ಉಪ್ಪೆ ಹುಳಿ ಇಷ್ಟಿರುತ್ತೆ ನೋಡಿ ಗೈಸ್. ಡಿನ್ನರಿಗೆ ಬರೀ ಇದು ಅನ್ಲಿಮಿಟೆಡ್ ಫುಡ್ಸ್.
ಶುರುವಾತ್.
ಎಂಟ ಎಂಟ ಇನ್ನೊಬ್ರು ಅಲ್ಲೇ ಇದಾರೆ.
Night show, full DJ and lighting show, full DJ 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 DJ. ನೋಡಿ ಹೇಗಿದೆ ಅಂತ. DJ full ಜಾಲಿ, ಲೈಟಿಂಗ್ ಜೊತೆ ಡ್ಯಾನ್ಸ್ ಫುಲ್. ನಮ್ಮೂರಂತ ಫುಲ್ ಎಂಜಾಯ್ಮೆಂಟ್ ಮಾಡ್ತಾವ್ರ ಗುರು. ನೈಟ್ ವ್ಯೂ ಹಿಂಗಿರುತ್ತೆ ನೋಡ್ರಿ. ಗ್ರೀನ್ಲ್ಯಾಂಡಿಂದ ರೆಸಾರ್ಟಲ್ಲಿ ಹಿಂಗಿರುತ್ತೆ ನೈಟ್ ವ್ಯೂ, ನೋಡ್ಬೋದು ನೀವೆಲ್ಲ ಆಯ್ತಾ. ಈ ಥರ ಇರುತ್ತೆ ನೈಟ್ ವ್ಯೂ, ಸಖತ್ ಲೈಟಿಂಗ್. ಶಾ ಬುದ್ಧಾಸ್ ಕ್ಯಾಂಟೀನ್ ಇದು ಅನ್ಲಿಮಿಟೆಡ್, ಲಿಮಿಟ್ ಏನಿಲ್ಲ, ಅನ್ಲಿಮಿಟೆಡ್. ಏನಾರು ತಗೊಳ್ಳಿ, ಏನಾರು ತಿನ್ನಿ, ಅನ್ಲಿಮಿಟೆಡ್. ಹೇಗಾರ ತಿನ್ನೋದು, ಹೇಗಾರ ಬಿಡೋದು, ಹೊಟ್ಟೆ ತುಂಬ ಊಟ. ಮೂಗ್ತಾರೆ ಹೊಡ್ತಾದ್ರ ಕಿವೆ ನೀರು ಹೋಗೈತಿ.
ಮಗ ಇದ್ರ ಕೈ ಹಿಡ್ರದ ಹೆಂಗ?
ನೋಡಿದ್ರೆ ಸಾಕಾಗ್ಬಿಡುತ್ತೆ ನಮ್ಗೆ. ನಮ್ಮ ದೋಸ್ತರು. ನೈಟ್ ಊಟ ಸ್ಪೆಷಲ್ ಏನೈತಿ ತೋರಿಸ್ತೀನಿ ನೋಡ್ರಿ. ಸ್ಪೆಷಲ್ಲು ಚಪಾತಿ, ನೆಕ್ಸ್ಟು ಹುಳಿ, ಹುಣಸೆಹಣ್ಣಿನ ಹುಳಿ ಇದು ಮಾಡ್ತಾರಲ್ಲ ಆ ಥರದ್ದು. ಇದು ಪನ್ನೀರ್ ಮಸಾಲ ಅನ್ಲಿಮಿಟೆಡ್, ಗೋಬಿ, ನೆಕ್ಸ್ಟ್ ಬಂದು ಗೀ ರೈಸ್ ಅಲ್ಲ, ಕುಷ್ಕ, ಕುಷ್ಕ ರೈಸು, ರೈಸು, ಬೇಳೆ ದಾಲು, ಒಂದು ಮೊಸರಂತೂ ಕಾಮನ್ನು, ಚಿಕನ್, ಅನ್ಲಿಮಿಟೆಡ್ ಚಿಕನ್.
ಮಂಜ ನಿನ್ನ ಎಷ್ಟೊತ್ತಿನ ತಲೆ ಹಾಕೊಂತಿದ್ದ.
ಯಾರ?
ಮಂಜ.
ಯಾವ ಮುಂಜ?
ನೋಡ್ರಿ, ನೈಟ್ ಊಟಕ್ಕೆ ಸ್ಪೆಷಲ್ ಆಗಿರ್ತದೆ ಐಟಮ್. ನಮ್ದಂತೂ ಊಟ ಆಯ್ತು ಗಡತ್ತಾಗೆ. ನೈಟ್ ಪುಲಾವ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.